ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ನಾನು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಯಾವ ಸರ್?
ನಂದಿಪುರ.
ನಂದಿಪುರದಲ್ಲಿದ್ದೀರಿ. ಸರ್, ನೀವೇ ಪರಿಚಯ ಮಾಡಿಕೊಡಿ, ನಿಮ್ಮ ಹೆಸರು ಏನು ಮತ್ತು ನೀವು ಎಷ್ಟು ಇದು ಎಷ್ಟು ದಿನ ಆಗೈತೆ ಏನು ನೀವೇ ಹೇಳಿ.
ಇದು ನೆಟ್ಟು ಒಂದು ನನ್ನ ಹೆಸರು ಮಕ್ಬುಲ್ ಪಾಷ ಅಂತ.
ನಿಮ್ಮ ಹೆಸರು ಏನು ಹೇಳಿ. ಹಾಂ, ಹೆಂಗೆ ನಮ್ಮನ್ನು ನೋಡಿದ್ರಿ?
ನಾನು ಇವರು ಯೂಟ್ಯೂಬಲ್ಲಿ ಕಾಂಟ್ಯಾಕ್ಟ್ ಮಾಡಿದೆ.
ಯೂಟ್ಯೂಬ್ ನೋಡಿದ್ರೆ ಏನು ಅನಿಸ್ತು? ಸುಳ್ಳು ಹೇಳ್ತೀನ, ಸತ್ಯ ಹೇಳಿಸ್ತೀನ ಅಥವಾ ಅಂತ ಅನಿಸ್ತೆ?
ಒಂದು ಸ್ವಲ್ಪ ಸತ್ಯ ನಂಗೆ ಕಾಣ್ತು. ಎಲ್ಲ ನೋಡಿ ಸರ್ಚ್ ಮಾಡೋ ಹೊತ್ತಿಗೆ ಇವರಿಗೆ ಕರ್ಸೋಣ ಅಂತ 15 ದಿನದಿಂದ ಟ್ರೈ ಮಾಡಿದೆ.
ಹಾಂ ಹಾಂ ಹಾಂ
ಆಮೇಲೆ ಒಂದಿನ ಡೇಟ್ ಕೊಟ್ಟರು, ಇದೇ ಶನಿವಾರ ಎಷ್ಟೊತ್ತಾಗಲಿ ಬರ್ತೀವಿ ಅಂತ.
ಹಾಂ ಹಾಂ
ನಮಗೆ ಬಂದು ಕಾಂಟ್ಯಾಕ್ಟ್ ಮಾಡಿ ಎಲ್ಲ ನೋಡಿ ನಮಗೀಗ ಔಷಧಿ ಕೊಡೋಕ್ಕೆ ಪ್ರಾರಂಭ ಮಾಡವ್ರೆ.
ಹಾಂ. ಓಕೆ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ?
ನಾವು ಎಲ್ಲ ಇದು ಒಂದು 5 ವರ್ಷದಿಂದ ಶುಂಠಿ ಹಾಕಿದ್ದು.
ಹ್ಞೂ
ವರ್ಷ ವರ್ಷ ಇದೇ ಪ್ರಾಬ್ಲಮ್ ಆಯ್ತೈತಲ್ಲ, ಈ ಸರಿ ಹೊಸ್ದಾಗಿ ಏನಾದ್ರು ಒಂದು ಸಾಧನೆ ಮಾಡೋಣ ಅಂತ ಹೋಗಿದ್ಕೆ ನಿಮ್ಮ ಪರಿಚಯ ಆಯಿತು.
ಹ್ಞೂ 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 ಹ್ಞೂ
ಈ ಪರಿಚಯ ಆದಮೇಲೆ ನಾನೀಗ ನಿಮ್ಗೆ ಔಷಧಿ ತಗೊಂಡು ಈಗ ಚೆನ್ನಾಗುತ್ತೆ ಅಂತ ಒಂದು ಭರವಸೆ ಮೇಲೆ ತಗೋತಾ ಇದ್ದೀನಿ.
ಹ್ಞೂ. ನೋಡೋಣ ಸಾಹೇಬ್ರೆ, ನಾನು 2019 ಬಂದಿದ್ದೆ.
ಹ್ಞೂ ಹ್ಞೂ
ನಾನು ಬಿಲ್ಡಿಂಗ್ ಕಟ್ಟೋಕ್ಕೋಸ್ಕರ 2 ವರ್ಷ ಗ್ಯಾಪ್ ಮಾಡಿದ್ದೆ. ನಾನು ಚನ್ನರಾಯಪಟ್ಟಣ ಎಲ್ಲ ಬಂದೀನಿ ಇಲ್ಲೆಲ್ಲ ನಾನು.
ಹ್ಞೂ ಹ್ಞೂ
ಬಟ್ 2 ವರ್ಷ ಬಿಲ್ಡಿಂಗ್ ಸ್ವಂತ ಕಟ್ಟೋದಕ್ಕೋಸ್ಕರ ಬಿಟ್ಟಿದ್ದೆ.
ಹ್ಞೂ
ಇವು ನನ್ನ ಪರಿಚಯ ಎಲ್ಲ ಸುಮಾರಷ್ಟು ವಿಡಿಯೋದ ನೋಡಿದ್ದೇನೆ, ನಿಮಗೆ ಗೊತ್ತಿರ್ತದೆ.
ಹ್ಞೂ
ಇದಿಷ್ಟೇ ಮಾತಾಡ್ತಾ ಹೋಗೋಣ, ಈಗ ಟೈಮ್ ಇಲ್ಲ.
ಹ್ಞೂ ಹ್ಞೂ
ನೋಡಿ, ನಾನು ಬೆಳಗಿಂದನೇ ಈ ಕಡೆ ಭಾಗದ ಏನು ಈ ಚನ್ನರಾಯಪಟ್ಟಣ, ಚಿಕ್ಕಮಗಳೂರು ಮತ್ತು ಹಾಸನ ಡಿಸ್ಟಿಕ್ ಏನು ಚಿಕ್ಕಮಗಳೂರು ಇರೋದಲ್ಲ, ನಿಮ್ಮ ಬೆಳಗಿಂದ ಕಂಪ್ಲೇಂಟ್ ನೋಡಿದಂಗೆ ಫುಲ್ ಎಲ್ಲ ಹಳದಿ ಕಲರೇ ಜಾಸ್ತಿ ನಿಮ್ಮಲ್ಲಿ, ಹಳದಿ ಕಲರು.
ಹ್ಞೂ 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 ಇದೆ ಇದೆ ಕಂಪ್ಲೇಂಟ್ ಜಾಸ್ತಿ.
ಮತ್ತು ಇವೆಲ್ಲ ನಮ್ಮಲ್ಲಿ ಹಿಂಗೆಲ್ಲ ಬೆಡ್ ಮಾಡಲ್ಲ. ನಮ್ಮಲ್ಲೆಲ್ಲ ಎಷ್ಟು ಜನಗಳು ಸ್ವಲ್ಪ ಅಲ್ಲಿ ಮುಂದುವರೆದಾರಂದರೆ ಮಲೆನಾಡೋದು, ಮಳೆ ಜಾಸ್ತಿ ಅಲ್ಲಿ.
ಹ್ಞೂ ಹ್ಞೂ
ಹಿಂಗೆಲ್ಲ ಇದ್ದರೆ ಶುಂಠಿನೇ ಬರಲ್ಲ, ಕೊಳೆ ರೋಗ ಬಿದ್ದು ಹೋಗ್ಬಿಡ್ತತೆ.
ಹ್ಞೂ ಹ್ಞೂ
ಈ ಕಾಲುವೆ ಇದೆಯಲ್ಲ, ಈ ಬೆಡ್ಡಿಂಗಿಂತ ಕೆಳಗಡೆ ಇರ್ಬೇಕಿದು, ಇದು ಕಾಳ ಇರ್ಬೇಕು.
ಇದೆ ಹ್ಞೂ
ಈ ಬೆಡ್ ನೀರು ಬಸ್ತದ ಇದ್ರ ಇದಕ್ಕೆ ಬೀಳ್ಬೇಕು, ಈ ಬೆಡ್ ನೀರು ಬಸ್ತದ ಅದಕ್ಕೆ ಬೀಳ್ಬೇಕು.
ಹ್ಞೂ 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 ಇದು ಒಂದು ಸ್ವಲ್ಪ ಡಿಪ್, ಅದು ಹಳೆ ಡಿಪ್ಪು.
ಅರ್ಥ ಆಗ್ತತ ಹೇಳೋದು? ಈ ಬೆಡ್ಡಿನ್ಕಿಂತ ಇದ್ರ ಬಸ್ತದ ನೀರು ಇದಕ್ಕೆ ಬೀಳ್ಬೇಕು, ಇದು ಆಳ ಇರ್ಬೇಕು.
ಹ್ಞೂ
ಈ ನೀರು ಹರಿದು ಅಲ್ಲಿ ಹೋಗ್ತತಲ್ಲ, ಇಲ್ಲಿ ಹಿಡಿತಮ್ಮ, ಇಲ್ಲಿ ಕಾಣ್ತತ ಈ ಆಳ, ಇದು ಇದ್ರಕ್ಕಿಂತನೇ ಕೆಳಗಿರ್ಬೇಕು.
ಹ್ಞೂ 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 ಹ್ಞೂ
ನಾನು ಹೇಳೋದು, ಇದು ಬೆಡ್ ಆದ್ರೆ ಬಸ್ಸಿಗಾಲುವೆಗೆ ಬೆಳೆಯೋದು, ಈ ಬೆಡ್ಡಿ ನೀರು ಬಸ್ತು ಇದಕ್ಕೆ ಬೀಳ್ಬೇಕು, ಇಷ್ಟು ಡಿಸ್ಟೆನ್ಸ್ ಇರ್ಬೇಕು.
ಹ್ಞೂ ಅರ್ಧ ಅಡಿ.
ಅರ್ಧ ಅಡಿ ಇಲ್ಲ, 1.5 2 ಅಡಿ ಇರ್ಬೇಕು.
ಓಹೋ ಹೋ.
ಇದು ಇದು ಫುಲ್ ಎಲ್ಲ ನೀರು 24 ಗಂಟೆ ಬಿದ್ದರೂ ಫುಲ್ ಒಂದು 10-15 ನಿಮಿಷ ಮಳೆ ಹೊಳವಾತು ಅಂದ್ರೆ ಎಲ್ಲ ಬಸ್ತು ಕೆಳಗಡೆ ಹೋಗ್ಬಿಡ್ಬೇಕು.
ಹ್ಞೂ ಹ್ಞೂ
ಇದು ಹಂಗಾಗೇ ಇಲ್ಲ.
ನೀರು ಓ.
ಇದು ನೀರು ಇಲ್ಲಿ ನಿಂತ್ಕೊಳೋದ್ರಿಂದ ಇದು ಪಿಚಿ ಪಿಚಿ ಅಂತದ್ದು ಇದು ಅಂತದ್ದೆ.
ಹ್ಞೂ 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 ಶೀತ ಏರ್ಕೊಂಡೈತಿ.
ಈ ಜೌಗು ಜಾಸ್ತಿ ಆಗ್ತತ್ತವ ಗಿಡಗಳಿಗೆ.
ಹ್ಞೂ
ಜೌಗು ಜಾಸ್ತಿ ಆದಾಗ ಏನಾಗ್ತತಿ, ಗಿಡ ಸರಿಯಾಗಿ ಫುಡ್ ತಗೊಳಕ್ ಆಗೋದೇ ಇಲ್ಲ, ಶೀತ ಆಗ್ತದೆ.
ಹ್ಞೂ ಶೀತ ಆಯ್ತದಲ್ಲ.
ಕರೆಕ್ಟ್, ನಿಮ್ಮ ಭಾಷೆ ಶೀತ ಆದಾಗ ತಗೊಳ್ಳೋದೇ ಇಲ್ಲ, ಅದಕ್ಕೆ ಇದು ಹಳದಿ ಕಲರ್ ಆಗ್ತದೆ.
ಓಹೋ.
ಆಮೇಲೆ ಇದಕ್ಕೆ ಹಿಂಗೆ ಆಗೋದಕ್ಕೆ ನೀವು ಬಿಗಿನಿಂಗಲ್ಲಿ ಸುಣ್ಣ ಹಾಕ್ಬೇಕು.
ಹ್ಞೂ ಸುಣ್ಣದ ಪೌಡ್ರು.
ಸುಣ್ಣದ ಪೌಡ್ರನ್ನು ಹಾಕಿದ್ರೆ ಸುಣ್ಣ ಏನು ಮಾಡ್ತತೆ, ಈ ಅಸಿಡನ್ನು ತೆಗೆದು ನ್ಯೂಟ್ರಲ್ ಮಾಡ್ತದೆ.
ಹ್ಞೂ
ಆವಾಗ ಇದು ಹಿಂಗಿಷ್ಟು ಪರಿಣಾಮ ಬೀರಲ್ಲ. ಮ್ಯೂಟ್ ಮಾಡೋಕು ಅದೇ ಸೌಂಡ್ ಕೇಳ್ತದೆ ಅದು.
ಹ್ಞೂ
ಈಗ ಮಾತಾಡೋಣ ನೋಡಿ, ಇಲ್ಲಿ ಇಲ್ಲಿ ಹತ್ರ ತಗೊಂಬಾರ.
ಇಲ್ಲಿ ನೋಡಿ, ಇದು ಗೆರೆ ಕಾಣುತ್ತಾ ಇದೆ ಈಗ.
ಹ್ಞೂ ಹ್ಞೂ ಹ್ಞೂ
ಈ ಗೆರೆ ಎಲ್ಲ ಹಿಂಗೆ ಹಸಿರು ಗೆರೆ. ಕಬ್ಬಿಣದ ಅಂಶ ಮೊದಲಿದ್ರೇನೆ ಈ ಗೆರೆಗಳೆಲ್ಲ ಬರೋದು.
ಹ್ಞೂ ಹ್ಞೂ ಕಬ್ಬಿಣದ ಅಂಶ ಇರಬೇಕು.
ಈ ಭೂಮಿಯಲ್ಲಿ ಈ ಗಿಡಕ್ಕೆ ಕಬ್ಬಿಣದ ಅಂಶ ಸಿಕ್ಕರೆ ಮಾತ್ರ ಹಿಂಗೆ ಗೆರೆ ಗೆರೆ ಬರ್ತದೆ.
ಹ್ಞೂ
ಕಬ್ಬಿಣದ ಅಂಶ ಕಡಿಮೆ ಐತಂತ ಇವೆಲ್ಲ ಹೇಳ್ತಾ ಇದಾವೆ ಇವು.
ಓಹೋ.
ನೋಡಿ, ಈ ಗೆರೆನೇ ಬಂದಿಲ್ಲ ಇಲ್ಲಿ.
ಹ್ಞೂ ಹ್ಞೂ
ಇದಕ್ಕೆ ಸಾಕಾಗ್ತಾ ಇಲ್ಲ ಕಬ್ಬಿಣದ ಅಂಶ. ನೋಡಿ, ಇಲ್ಲಿ ಗೆರೆನೇ ಬಂದಿಲ್ಲ, ಇದು ಸಾಕಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಇದು ಬಿಸಿಲಲ್ಲಿ ಇದ್ದಿದ್ರೆ ಇಷ್ಟಣ್ಣಿಗೆ ಸುಟ್ಟೋಗಿರೋದು.
ಹಾಂ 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 ಹಾಂ
ಅಲ್ಲಿ ಸುಟ್ಟೈತಲ್ಲ ನೋಡಿ, ಅಲ್ಲಿ ತುದಿಗೆರೆ ಅದೇ ಇಲ್ಲಿ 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 ಸುಟ್ಟೋಗೈತಲ್ಲ, ಇದು ಸುಟ್ಟೋಗಿರೋದು, ಇಲ್ಲಿ ಸುಟ್ಟೋಗಿರೋದು.
ಹ್ಞೂ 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 ಅದು ಬೆಂಕಿ ರೋಗ ಅಲ್ಲ, ಅದು ಬಿಸಿಲಿಗೆ ಸುಟ್ಟಿರೋದು.
ನಾನೆಲ್ಲ ಹೇಳ್ತೀನಿ, ಇದು ಸುಟ್ಟೋಗಿರೋದು ಇದೆಲ್ಲ ಐತಲ್ಲ, ಹಿಂಗೆ ಇದ್ದಿದ್ರೆ ಬಿಸಿಲು ಇದ್ರೆ ಆಲ್ರೆಡಿ ಸುಟ್ಟೋಗಿರೋದು.
ಹ್ಞೂ ಹೇಳಿ.
ಈ ನೆರಳಲ್ಲಿರೋದಕ್ಕೆ ಅಷ್ಟು ಇದಕ್ಕೆ ತಾಕ್ತಾ ಇಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ದಿನ ತಡ್ಕೊಂಡೈತೆ, ಇಲ್ಲಾಂದ್ರೆ ಬೇಗ ಸುಟ್ಟೋಗಿರೋದು. ಈ ಗೆರೆ ಬಂದ್ರೆ ಐರನ್ ಅಂತ.
ಹ್ಞೂ
ಈ ಸಾರಜನಕ ಅಂದ್ರೆ ಯೂರಿಯಾದ ಪ್ರಮಾಣನೂ ಈ ಭೂಮಿಯಲ್ಲಿ ಕಡಿಮೆ ಐತಿ. ಯೂರಿಯಾ ನೀವು ಯೂರಿಯಾನು ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಹಳದಿ ಆದ್ರೆ ಏನ್ ಮಾಡ್ತೀರಿ, ಯೂರಿಯಾ ತಗೊಂಡು ಹೋಗ್ತೀರಿ, ಹಸಿರಾಗ್ತವೆ.
ಹ್ಞೂ ಹ್ಞೂ
ಹಿಂಗೆ ಬೇರುಗಳು ಸರಿಯಾಗಿ ಬೆಳೆದಿಲ್ಲ ಅಂದ್ರೆ ರಂಜಕದ ಸತ್ತು ಕಡಿಮೆ ಇರ್ತದೆ.
ಹ್ಞೂ
ಅಲ್ಲಿಗೆ ಸಾರಜನಕ, ರಂಜಕ, potash, zinc, boron, iron, manganese, molybdenum, copper ಇಂಥ 19 ಆಹಾರ ಪದಾರ್ಥಗಳು ತಗೊಂಡೇ ಇದು ಬೆಳೆಯೋದು.
ಹ್ಞೂ
ಕೆಲವು ಸತಿ ಏನಾಗಿರ್ತತೆ, ಸುಳಿ ಹಿಂಗೆ ಸುತ್ಕೊಂಡಿರ್ತದೆ, ಹಿಂಗೆ ಬಿಚ್ಚದೇ ಇಲ್ಲ, ಹಿಂಗೆ ಫೋಲ್ಡ್ ಆಗಿರುತ್ತೆ ನೋಡಿ ಹಿಂಗೆ.
ಹ್ಞೂ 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 ಹ್ಞೂ
ಇದು ಕಾಪರ್ ಸತ್ವ ಕಡಿಮೆ ಇದ್ರೆ ಹಂಗಾಗ್ತದೆ, ಫೋಲ್ಡ್ ಆಗಿರ್ತದೆ.
ಫೋಲ್ಡ್ ಆಗಿತ್ತು ಅದು.
ಹಂಗೆ ಆಹಾರದ ಕೊರತೆ ಆದಾಗ ಇದು ಈ ರೀತಿ ಹಳದಿ ಕಲರ್ ಬರಕತ್ತದೆ. ಭೂಮಿಯಲ್ಲಿ ಮಳೆ ಭೂಮಿ ಮಣ್ಣಿನಿಂದ ಕೆಳಗಡೆ ಇದ್ದಾಗ ವೈಟ್ ಇರ್ತದೆ ಅದು.
ಹ್ಞೂ
ಸೂರ್ಯನ ಬೆಳಕಿದ್ದ ಮಾತ್ರ ಹಸಿರು ಪಡ್ಕೊಳ್ತದೆ. ಹಸಿರು ಪಡ್ಕೊಳಕ್ಕೆ ಎಲ್ಲ ಆಹಾರ ಸಿಕ್ಕರೆ ಮಾತ್ರ ಹಸಿರು ಪಡ್ಕೊಳ್ತದೆ, ಎಲ್ಲ ಆಹಾರ ಸಿಗಲ್ಲ ಅಂದ್ರೆ ಪಡ್ಕೊಳ್ಳಲ್ಲ. ಆಮೇಲೆ ಈ ಶುಂಠಿ ಹೆಂಗೆ ಅಂದ್ರೆ ಇಲ್ಲೇ ಚೆನ್ನಾಗಿ ತೋರಿಸಿ ಹೇಳ್ಬೋದು ನಿಮಗೆ. ಇಲ್ಲಿ ನೋಡಿ, ಇದು ಹಸಿರು ಐತಿ ಇದೀಗ, ಇದು ಹಳದಿ ಕಲರ್ ಬಂದತೆ.
ಹಾಂ ಹಾಂ ಹ್ಞೂ
ಇದು 1 2 3 ಬರೋದ್ರಿಂದ ಹಿಂಗೆ ಈಗ ಕೆಲವೊಂದು ಹಸಿರು ಇರ್ತದೆ, ಕೆಲವೊಂದು ಹಳದಿ ಕಲರ್ ಆಗ್ಬಿಡ್ತದೆ. ಫುಡ್ ಸಾಕಾಗಲ್ಲ.
ಹ್ಞೂ
ಇದು ಒಂದೇ ಗಿಡ ಬಂದಿದ್ರೆ ಅದು ಬಹುಶಃ ಸಾಕಾಗ್ತದೆ ಏನೋ, ಇಲ್ಲಿ ಬಹಳಷ್ಟು ಬರೋದ್ರಿಂದ ಆಗಲ್ಲ.
ಹ್ಞೂ
ನೀವು ಗೊಬ್ಬರಗಳನ್ನು ಕೊಡ್ಬೇಕಾದ್ರೆ ಇದಕ್ಕೇನು ಬೇಕೋ ಕರೆಕ್ಟಾಗಿ ಗೊಬ್ಬರ ಹಾಕಿದ್ರೆ ಇದು ಸರಿ ಹೋಗ್ತದೆ. ಸುಮ್ಮನೆ ಯಾರೋ ಹೇಳಿದ್ರು ಅಥವಾ ಏನೋ ತಗೊಬಂದು ಹಾಕಿದ್ರೆ ಸರಿ ಆಗೋ ಪ್ರಮಾಣ ಕಡಿಮೆ ಅಂತ ಇರ್ತದೆ, ಸರಿ ಆಗದೆ ಇರೋದು ಜಾಸ್ತಿ ಇರ್ತದೆ. ಕರೆಕ್ಟಾಗಿ ಕೊಡಲ್ಲಲ್ಲ ವೈಜ್ಞಾನಿಕವಾಗಿ, ಹಂಗೆಲ್ಲ ಇರ್ತದೆ.
ಹ್ಞೂ
ಇದ್ರಾಗೆಲ್ಲ ಆಹಾರದ ಕೊರತೆನೇ ಜಾಸ್ತಿ ಆಗುತ್ತೆ. ರೋಗ ಅಂತ ಅಂದ್ರೆ ಹೆಂಗಪ್ಪ, ಈಗ ರೋಗ ಬಿದ್ದಿತ್ತಂದ್ರೆ ಈ ತುದಿಗರಿ ಎಲ್ಲ ಕಡೆ ಸುಡ್ತಿರ್ತದೆ.
ಹ್ಞೂ
ಇಲ್ಲಿ ಇದು ಸುಟ್ಟಿದೆ, ಇದು ಇದು ಹಿಂಗ್ ಸುಟ್ಟೋಗ್ತದೆ ಹಿಂಗೆಲ್ಲ ಇಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬ್ಲಾಸ್ಟ್ ಒಡೆದೋಗ್ತದೆ, ಚುಕ್ಕಿ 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 ಇರ್ತದೆ, ಅದು ರೋಗ.
ಹ್ಞೂ ಹ್ಞೂ ಹ್ಞೂ
ಹುಳ ಅಂತೂ ನಿಮ್ಗೆ ಇದ್ರ ಮ್ಯಾಲೆ ಇರ್ತತೆ, ಗೊತ್ತಾಗ್ತದೆ ನಿಮಗೆ ಹುಳ ಯಾವುದು ಏನು ಅನ್ನೋದು.
ಹ್ಞೂ
ನೋಡಿ, ಇದ್ರಾಗೆಲ್ಲ ಹುಳ ಇಲ್ಲ ನೋಡಿ. ಇಲ್ಲಿ ಇಲ್ಲಿ ತಗೊಂಬರ್ರಿ ತಮ್ಮ, ಇರ್ತದೆ ಆರೇ ಹೋತವ್ರ ಕೀಟ ಇರ್ತವ್ರ
ಇಲ್ಲಿ ಚಿಕ್ಕಿ ಹೋಯ್ತು ಹೋಯ್ತು.
ನೋಡಿ. ಹಿಂಗೆ ಹುಳ ಅಂದ್ರೆ ಹಿಂಗೆ ಕೆರ್ ತಿನ್ನುತ್ತೆ ಹಿಂಗೆ. ಇದು ಹುಳಪ್ಪ ಅಂತ ಇಟ್ಕೊಳ್ಳಿ. ಈಗ ಇದ್ರ ಮೇಲೆ ಆದ್ರೆ ಜಿಟ್ಟೆ ಕುತ್ಕಂತಪ್ಪ ಹಿಂಗೆ ಕೆರ್ ತಿಂತತ ಹಿಂಗೆ.
ಹ್ಞೂ
ಈ ರ್ಯಾಪರ್ ಎಲ್ಲ ಹೋಗತ್ತ ಇದೀಗ ಮೇಲ್ಗಡೆದ ಅದೇ ಇಲ್ಲ ಹೋಗ್ತಾ ಇದೀಗ.
ಹ್ಞೂ ಹ್ಞೂ
ಇದೆಲ್ಲ ವೈಟ್ ಆಗ್ತದೆ. ಇದು ಫುಡ್ ಸಪ್ಲೈ ಆಗಲ್ಲ, ಇದರಲ್ಲೇ ಫುಡ್ ಸಪ್ಲೈ ಆಗೋದು.
ಹ್ಞೂ
ಆವಾಗ ಏನಾಗ್ತದೆ, ಬಿಳಿ ಆಗ್ತದೆ. ಬಿಳಿ ಆಗಿದ್ದು ಆಮೇಲೆ ಇದು ಆಹಾರ ಸಪ್ಲೈ ಆಗಿದ್ದಕ್ಕೆ ವೈಟ್ ವೈಟ್ ಆಗಿ ಹೋಲ್ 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 ಬೀಳ್ತದೆ. ನೀವು ವೈಟ್ ವೈಟ್ ಆಗಿ ಹೋಲ್ ಬಿದ್ದ ಹೊಡೆಯೋದಲ್ಲ, ಹಾಗೆ ಬಿಳಿ ಬಿಳಿ ಆದಾಗೆ ಸಿಂಪಡಣೆ ಮಾಡಬೇಕು. ನೈಟ್ ಕೆಲವೊಂದು ಹುಳುಗಳು ಏನು ಮಾಡ್ತವೆ, ಗರಿ ಗರಿ ತಿಂತಿರ್ತವೆ ನೈಟ್ ಚಿಟ್ಟೆಗಳಿದ್ರೆ, ಅದು ಹಂಗಾಗ್ತದೆ. ಆಮೇಲೆ ಇದರಲ್ಲಿ ನನಗನ್ಸಿದ ಪ್ರಕಾರ ಈ ಭೂಮಿ ಐತಲ್ಲ, ಇದೀಗ ಭಾಳಷ್ಟು ದಿನಗಳಿಂದ ಈ ತೆಂಗು ಬೆಳೀತಾ ಇದಿರಲ್ಲ, ತೆಂಗು ಬಹುವಾರ್ಷಿಕ ಬೆಳೆ ಇದು.
ಹ್ಞೂ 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 ಹ್ಞೂ
ಇದಕ್ಕೆ ನೀವು ಏನು ಕೊಟ್ಟಿಗೆ ಗೊಬ್ಬರ ಹಾಕ್ಬೋದು, ಸ್ವಲ್ಪ ಸರ್ಕಾರಿ ಗೊಬ್ಬರಗಳನ್ನು ಹಾಕ್ತೀರಿ. ಈ ಜಿಂಕು ಬೋರಾನು ಸೆಟ್ರೇಟ್ ಕಂಟೆಂಟ್ ಅಂತ ಬಳಸ್ತೇವಲ್ಲ, ಕ್ಯಾಲ್ಸಿಯಂ ಮೆಗ್ನೀಸಿಯಂ ಸಲ್ಫೇಟ್ ಅಂತ ಕೊಡೋದೇ ಇಲ್ಲ ನೀವು.
ಹ್ಞೂ ಹ್ಞೂ
ಕೊಡದೇ ಇದ್ದಾಗ ಏನಾಗ್ತೈತಿ, ಇದೆಲ್ಲ ಹೀರ್ಕೊಂಡು ಎಲ್ಲ ತಗೊಂಡ್ಬಿಟ್ಟೈತಿ ಈ ಗಿಡ.
ಹಾಂ ಹಾಂ
ಅದ್ ಕೊಡ್ತಾ ಇದ್ದಿದ್ರೆ ಈ ಭೂಮಿಯಲ್ಲಿ ಫಲವತ್ತತೆ ಉಳಿದಿರೋದು.
ಹ್ಞೂ
ನೀವು ಕೊಟ್ಟೇ ಇಲ್ಲಲ್ಲ, ಅವಾಗ ಏನಾಯ್ತು, ಮತ್ತೆ ಇದಕ್ಕೂ ಕಡಿಮೆ ಆಯ್ತು.
ಹಾಂ
ಇದಕ್ಕೆ ಇಷ್ಟೆಲ್ಲ ಕಡಿಮೆ ಆದ್ರೂ ಇದು ಯಾಕೆ ಚೆನ್ನಾಗೈತಿ ಅಂತ ಅಂದ್ರೆ, ಇದು ಬೇರುಗಳು ಆಳವ ಬಿಟ್ಟಿರ್ತತಲ್ಲ,
ಹ್ಞೂ ಹಾಂ ಹಾಂ ಎಳೆಯೋದು ಶಕ್ತಿ ಇರ್ತದೆ ಇದಕ್ಕೆ.
ಆ ಜನ ಕರೆಕ್ಟ್ ಎಳಿ ಎಲ್ಲಿ ಬೇಕಲ್ಲ ಎಳಿತದೆ.
ಹ್ಞೂ
ಇದು ಹಂಗಿಲ್ಲ, ಇದು ಇರೋದು ಅಷ್ಟೇ ಎಳಿತೈತಿ, ಇದಕ್ಕೆ ಕಡಿಮೆ ಆಗ್ತದೆ. ಮತ್ತೇನಾದ್ರು ಕೇಳೋದಿದೆಯಾ?
ಹ್ಞೂ
ಕೇಳಿ, ಏನು ನನಗೆ ತಿಳಿದಷ್ಟು ನಾನಂತೂ ಹೇಳ್ತೀನಿ ಅಲ್ವಾ. ಇಷ್ಟೇ ತಾನೇ ಸಮಸ್ಯೆ.
ನಮಗೆ ಈ ಕಲರ್ ಬರಬೇಕು, ಆ ಥರ ಮಾಡಿಕೊಡಿ.
ಖಂಡಿತ. ಈಗ ಔಷಧಿ ನೀವು ಸಿಂಪಡಣೆ ಮಾಡಿದರೆ, ಈ ನಾನು ಹೇಳೋದು ಚೆನ್ನಾಗಿ ನಾನು ಹೇಳಿ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಈಗ ಔಷಧಿ ಇದು ಹಳದಿ ಕಲರ್ ಐತಪ್ಪ, ಇದೀಗ ಈ ಸುಳಿ ಎಲ್ಲ ಔಷಧಿ ಹೊಡೆದ್ರೆ ಇದು ಹಸ್ರ ತಿರುಗ್ಬೇಕಿದು, ಇದು ಹಸ್ರಾಗಿ ಆ ರೀತಿ ಆ ರೀತಿ ಬರ್ಬೇಕು, ಹಂಗೆ ಬರ್ತದೆ ಔಷಧಿ ಹೊಡೆದಾಗ.
ಹ್ಞೂ ಹ್ಞೂ ಹಸಿರು ತಿರುಗ್ಬೇಕು, ಈ ಥರ ಬರ್ಬೇಕು ಇದು. ಹ್ಞೂ
ಈ ಗಿಡ ಬದುಕ್ಬೇಕಂದ್ರೆ ಸುಳಿ ಚೆನ್ನಾಗಿರ್ಬೇಕು.
ಹ್ಞೂ ಹ್ಞೂ ಹಾಂ ಈ ಥರ ಒಯ್ತಾ ಇರ್ಬೇಕು ಸುಳಿ,
ಈ ಹಳೆ ಹಳೆ ಎಲೆ ಇದಾವೆಲ್ಲ ಇವು ನಿಧಾನ ರಿಕವರ್ ಆಗ್ತವೆ.
ಬೇಗ ಆಗಲ್ಲ ಅವು.
ಸುಳಿ ಎಲೆ ಇದಾವೆಲ್ಲ ಇದು ಹಸಿರು ಬರ್ಬೇಕು, ಇದು ಹಸಿರು ಬರ್ತತೆ.
ಅದು ಫಾಸ್ಟಾಗಿ ಬರುತ್ತೆ, ಅದು ಇದು ಫಾಸ್ಟಾಗಿ ಬರುತ್ತೆ, ಇದು ನಿಧಾನಕ್ಕೆ ಬರುತ್ತೆ.
ಯಾಕಂದ್ರೆ ಇದು ಆಹಾರ ತಗೊಂಡು ಈ ಸುಳಿ ಕೊಡ್ತತಲ್ಲ, ಸುಳಿ ನೆಕ್ಸ್ಟ್ ಬರ್ಬೇಕಲ್ಲ ಹಿಂಗೆ, ಇದು ಬೇಗ ಹಸಿರು ಬರ್ತದೆ.
ಹ್ಞೂ ಹ್ಞೂ
ಇದು ನಿಧಾನ ಹಸಿರು ಕರೆಕ್ಟಾಗಿ ಸರಿ ಆಗ್ತದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗೈತೆ, ಎಲ್ಲ ಅರ್ಧಂಬರ್ಧ ಇದ್ರಾಗ ಆಹಾರ ಸಾಕಾಗ್ತಲ್ಲ, ಎಲ್ಲ ಅರ್ಧಂಬರ್ಧ ಐತೆ.
ಹ್ಞೂ ಹ್ಞೂ
ಬಿಟ್ರೆ ರೋಗ ಅಲ್ಲ ಏನೂ ಅಲ್ಲ ಇದು. ನಿಮ್ಮಲ್ಲಿ ಈ ಭಾಗದಲ್ಲಿ ಎಲ್ಲ ಅವೇನೆ, ಎಲ್ಲ ಅವೇನೆ.
ನಿಮ್ಗೆ ಈ ಥರ ಬರಬೇಕು. ಇದು ಇದು ಇದೆಯಲ್ಲ, ಆ ಥರ ಬಂದರೆ ಅದು ಬೆಳೆ.
ಈಗ ಏನು ಔಷಧಿ ನಾನು ತಂದಿನಲ್ಲ ಕೊಡ್ತೀನಿ, ಅದನ್ನ ಔಷಧಿ ಸಿಂಪಡಣೆ ಮಾಡ್ರಿ, ಹಸಿರು ಬರ್ತದೆ.
ಹ್ಞೂ ಹ್ಞೂ
ಇನ್ನೊಂದು ಟೈಮ್ ಔಷಧಿ ಹೊಡಿ ಅಂತ್ರಿ, ಅದ್ರ ನಡುವೆ ಗೊಬ್ಬರ ಹೇಳ್ತೀನಿ.
ಹಾಂ
ನೀವು ಇಲ್ಲೇ ಅಂಗಡಿಗಳಿಗೆ ನಾ ಯಾವ ಗೊಬ್ಬರ ಹೇಳ್ತೀನೋ ತಗೊಬಂದು ಅದನ್ನ ಹಾಕಿ.
ಹ್ಞೂ
ಔಷಧಿ ಹೊಡೆದಾಗ ಏನು ಸರಿಯಾಗಿರ್ತೈತೋ ಅದೇ ಗೊಬ್ಬರ ಬುಡಕ್ಕೆ ಹಾಕಕ್ಕೆ ಹೇಳಿರ್ತೀನಿ ನಾನು.
ಹ್ಞೂ ಹ್ಞೂ
ಅದನ್ನ ಹಾಕಿದಾಗ ಕಂಪ್ಲೀಟಾಗಿ ಸರಿಯಾಗ್ತದೆ.
ಹ್ಞೂ
ಇದನ್ನ ಬಿಟ್ಟು ಸುಮ್ಮನೆ ಅಲ್ಲಿ ಇಲ್ಲಿ ಹೋದರೆ, ನಾನು ಭಾಳಷ್ಟು ನಿಮ್ಮಲ್ಲಿ ತೆಗೆದು ಬೇರೆ ಎಲ್ಲ ಕಡೆ ನೋಡಿದ್ದೀನಿ, ನಮ್ಮ ಥರ ನಾಲೆಡ್ಜ್ ಕರೆಕ್ಟಾಗಿದ್ದರೆ ಕರೆಕ್ಟಾಗಿ ಗೈಡ್ ಮಾಡ್ತಾರೆ, ಕರೆಕ್ಟಾಗಿ ಔಷಧಿ ಕೊಡ್ತಾರೆ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಅರ್ಧಂಬರ್ಧ ತಿಳ್ಕೊಂಡು ಎರಡು ಕೆಲಸ ಮಾಡ್ತಾರೆ, ಎರಡು ಕೆಲಸ ಮಾಡಲ್ಲ, ಇನ್ಯಾರು ಯಾವ ಕೆಲಸ ಮಾಡಲ್ಲ, ಅವ್ರ ದುಡ್ಡು ಚೆನ್ನಾಗಿರ್ತದೆ, ಅವ್ರು ದುಡ್ಡು ಮಾಡ್ಕೊಳ್ತಾರೆ.
ಹ್ಞೂ ಹಾಂ ಹ್ಞೂ
ನಾನು ಇರೋ ಸತ್ಯ ನೇರವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ದಿನ ನೋಡೋದ್ರಿಂದ ಬರೀ ಇವೇ ಕಂಪ್ಲೇಂಟ್ ಸರ್.
ಕಂಪ್ಲೇಂಟು.
ಅವ್ರ ಅಂಗಡಿ ಹೋದೆ 10,000 ರೂಪಾಯಿ ಔಷಧಿ ಹೊಡೆದೆ, ಏನೂ ಉಪಯೋಗ ಇಲ್ಲ.
ಹ್ಞೂ ಹಾಂ ಅದೇ ಅದೇ.
ಇವ್ರ ಅಂಗಡಿ ಹೋದೆ, ಆ ಕಂಟೆಂಟ್ ನೋಡಿದಾಗ ಇಲ್ಲಿ ಆಗಿರೋದ ಒಂದು, ಕೊಡೋದೇ ಒಂದು.
ಹಾಂ ನಮಗೆ ಜ್ವರ ಬಂದಿದ್ಕೆ ಅವನು ಯಾವತ್ತೋ ನೆರಳದ್ ಔಷಧಿ ಕೊಟ್ಟ.
ಒಂದು ವೇಳೆ ಏನು ಮಾಡ್ತಾರೆ, ಇಲ್ಲಿ ಆಗಿರೋದು ಹೇಳ್ದಾಗ ಕೊಡೋದು. ಕೆಲವು ಸರಿ ಏನಾಗಿರ್ತತೆ, ಇಲ್ಲಿ ಇಷ್ಟು ಪ್ರಮಾಣದ ಬೇಕಾಗಿರುತ್ತೆ, ಅವ್ನು ಇಷ್ಟೇ ಕೊಟ್ಟಿರ್ತಾನೆ, ಸಾಕಾಗಲ್ಲ.
ಹಾ ಹಾ
ಹಂಗಾಗಿ ಏನಾಗ್ತತೆ ಅಂತಂದ್ರೆ ಸರಿಯಾಗಿ ಕಾಂಬಿನೇಷನ್ ಮಾಡಿ ಔಷಧಿ ಕೊಡೋದು ತುಂಬ ಇಂಪಾರ್ಟೆಂಟ್. ಅದರಲ್ಲಿ ಎಡುತ್ತಾರೆ, ಅದಕ್ಕೆ ರಿಸಲ್ಟ್ ಬರಲ್ಲ. ಆಯ್ತಾ?
ಹ್ಮ್
ಈಗ ನಾನು ಔಷಧಿ ಕೊಟ್ಟದೈತಲ್ಲ, ಬರೋ ಸುಳಿಯೆಲ್ಲ ಔಷಧಿ ಹೊಡೆದ್ರೆ ಎಲ್ಲ ಇದ್ರಾಗೆ ಬರಬೇಕು.
ಹ್ಮ್
ಹೊಡ್ತಾನು ಬರಬೇಕು.
ಆಮೇಲೆ ನಾನು ಹೇಳೋದು
ಈ ಬ್ರಾಂಚಸ್ಗಳು ಈ ತರ ಬರ್ಬೇಕು, ಈ ತರ.
ಬರ್ತತೆ.
ಹ್ಮ್
ನೀವು ಔಷಧಿ ಸಿಂಪಡಣೆ ಮಾಡ್ತಿರಲ್ಲ, ಲೈಟಾಗಿ ಮಾಡಿ, ಹೌದಲ್ಲ ನಂಗೆ ಇದು ತಡ್ಕೊಳ್ತತೆ ನೆರಳಿದ್ದಕ್ಕೆ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಹಂಗಂತ ಜಾಸ್ತಿ ಹಿಡಿಬೇಡ್ರಿ.
ಹಾ ಹಾ ಈ ಗಿಡಕ್ಕೆ ಶಕ್ತಿ ಇಲ್ಲ,
ಜಾಸ್ತಿ ಹಿಡಿದ್ರೆ ಈ ಎಲೆ ತಡ್ಕೊಳ್ಳೋಷ್ಟು ಕೆಪಾಸಿಟಿ ಎಷ್ಟಿದ್ರೆ ಅಷ್ಟೇ ಕೊಡಬೇಕು. ತಡ್ಕೊಂಡ್ ಸರಿಯಾಗಿ ಹಾಕಿಬಿಟ್ರೆ ಸತ್ತೋಗ್ಬಿಡ್ತದೆ ಅಲ್ವಾ?
ಸದೋಗ್ಬಿಡೋದು. ಈಗ ನಾವು ಒಂದ್ ಇಂಜೆಕ್ಷನ್ ಕೊಡ್ಬೋದು, ಎರಡು ಇಂಜೆಕ್ಷನ್ ತಗೊಂಡ್ರೆ ಬಿದ್ದೋಯ್ತೀವಿ.
ಎರಡು ಕೊಡಬಾರ್ದು. ಆಮೇಲೆ ಔಷಧಿನ ಒಂದ್ಸರಿ ಸಿಂಪಡಣೆ ಮಾಡ್ಬೇಕು ಅಷ್ಟೇನೆ. ಈ ಒಂದ್ಸತಿ ಹಿಂಗೆ ಹಿಡ್ಕೊಂಬಂದ್ರ ಮುಗೀತು ಹಿಂಗೆ.
ಹ್ಮ್ ಇನ್ನೊಂದ್ಸರಿ.
ಮತ್ತೆ ಇನ್ನೊಂದ್ಸರಿ ಹಿಂಗೆ ಹಿಡಿದ್ರೆ ಡಬಲ್ ಆಗ್ತದೆ.
ಓಹೋ ಹೋ ಹೋ
ಡಬಲ್ ಆದಾಗ ಏನಾಗ್ತದೆ, ಸುಟ್ಟೋಗ್ತದೆ. ಈಗ ನಮಗಾದ್ರೆ ಎಷ್ಟು ನಂಗೆ ಊಟ ಮಾಡುವಲ್ಲ ಅಷ್ಟು ಕೊಟ್ಟರೆ ಊಟ ಮಾಡ್ತೀನಿ.
ಹಿಡಿಯಕ್ಕೆ ಆ ಕಡೆ ಐತಿ. ಹ್ಮ್
ನಾನು ಊಟ ಮಾಡಿ ಸಾಕಂದ್ರೂ ಕೂಡ ನನಗೆ ಹಾಕ್ತೇನೆ, ಹಂಗೆ ಕೋಲ್ ತಗೊಂಡು ತುರುಕ್ತಾನೆ ಇದ್ರೆ ನನಗೆ ಜೀರ್ಣ
ಹ್ಮ್
ಅಲರ್ಜಿ ಆಗೈತೆ.
ಮಾಡ್ಕೊಳಕ್ಕಾಗಲ್ಲ ನನಗೆ.
ಹ್ಮ್ ಹ್ಮ್
ಆಮೇಲೆ ಕಕ್ಬೇಕಾಗತ್ತದು.
ಹ್ಞೂ ಅದೇ.
ಈ ಗಿಡನೂ ಹಂಗೆ ಹಂಗೆ ಆಗ್ತವೆ. ಹಂಗೆ ಮಾಡ್ಬೇಡ್ರಿ, ತಳ್ಳಿ ಹಿಡೀರಿ, ಸರಿ ಆಗ್ತದೆ.
ಹ್ಮ್
ಹೊಡೆದು ಒಂದು 3-4 ದಿನಕ್ಕೆನ ಸುಳಿಯಲ್ಲಿ ಹಸಿರು ಬರ್ತೈತೆ. ಒಂದು ಫೋಟೋ ತೆಗೆದು ಹಾಕಿ ನನಗೆ.
ಹ್ಮ್ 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 ಹ್ಮ್
ಹಾಂ, ಅದ್ರ ನಂತರ ನೀವು ಯಾವ ಗೊಬ್ಬರ ಹಾಕ್ಬೇಕ ಹೇಳ್ತೀನಿ.
ಹ್ಮ್
ಇನ್ನೊಂದ್ಸರಿ ಔಷಧಿ ಕಳಿಸ್ಕೊಡ್ತೀನಿ, ಪೋಸ್ಟೆಲ್ಲ ಹಾಕ್ತೀನಿ ನಾನು ಆನ್ಲೈನಲ್ಲಿ.
ಹ್ಞೂ
ಮನೆಗೆ ಬಾಲಿಗೆ ಬರ್ತದೆ, ತೊಂದರೆ ಇಲ್ಲ, ಆಯಿತಾ?
ಹ್ಮ್
ಸರಿ ಆಗ್ತದೆ. ಅಲ್ಲಿ ಎಲ್ಲೂ ಹೋಗ್ಬೇಡ್ರಿ, ನಾನು ಬಂದದ್ದು ಇಲ್ಲಿ ಸಾರ್ಥಕ ಅಂತ ಅನ್ಕೊಳ್ತೀನಿ ನಾನು.
ಹ್ಞೂ
ಈಗ ನಿಮಗೆ ಏನು ಅನಿಸ್ತ್ರಿ ಇವ್ರು ಬಿಡ್ರಿ, ನಾನು ಇಷ್ಟು ಹೇಳಿದ್ನಲ್ಲ, ನಿಮಗೆ ಇಲ್ಲಿವರೆಗೂ ಈ ಜ್ಞಾನ ಹಿಂಗಾಗೈತೆ ಅಂತ ಗೊತ್ತಿತ್ತ? ಹೆಂಗೆ ಗೊತ್ತಿದ್ರೆ ಎಷ್ಟು ಪ್ರಮಾಣದ ಗೊತ್ತಿತ್ತು?
ಎಲ್ಲ ಅಷ್ಟೊಂದು ಗೊತ್ತಿದ್ರೆ ಕರಿತಿದ್ವಾ, ಗೊತ್ತಿಲ್ಲದ್ರೆ ಅದಕ್ಕೆ ಇದು ಮಾಮೂಲಿ ಆಗ್ತದೆ ಅಂತೇಳಿ.
ಓಕೆ, ಈಗ ಗೊತ್ತಾಯ್ತಾ ಈಗ ಏನಾಗೈತಿ ಏನು ಬಿಟ್ಟೈತಿ ಅಂತ?
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಇದರ ರೋಗದಿಲ್ಲ, ರೋಗದಿದ್ದಿದ್ರೆ ತೋರ್ಸಿ ಹೇಳ್ತಿದ್ದೆ ನಾನು.
ಅದು ಸರಿ ಸರ್, ಅದು
ಎಲ್ಲ ಆಹಾರದ ಕೊರತೆನೇ ಜಾಸ್ತಿ ಆಗೈತಿ ಇದರಲ್ಲಿ, ಅಷ್ಟು ಬಿಟ್ರೆ ಏನಿಲ್ಲ.
ಅದು ಗ್ಯಾರಂಟಿನೇ.
ಎಲ್ಲ ಆಗಿರೋದು ನೋಡಿ.
ಅಫೆಕ್ಟ್ದು ನೀರು ಈಗ.
ಇಲ್ಲಿ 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 ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ. ರೋಗ ಅಂದ್ರೆ ಈ ಗರಿ ಐತಲ್ಲ ಇಲ್ಲಿ, ಇದು ಸುಡ್ತಾ ಐತೆ ನೋಡಿ, ಇದು ಇದೆ ಈ ಕಲರ್, ಇದು ರೋಗ.
ಹಾಂ, ಅದೇ ಅದೇ ಅದೇ.
ಇದು ಇದು ಗರಿ ಸುಡೋದು, ಇದು ಆಹಾರ ಅಲ್ಲ.
ಹ್ಞೂ
ಆಹಾರದ ಕೊರತೆ ಆಗಿದ್ರೆ ಇದು ಹಸಿರು ಇರ್ತಾ ಇರ್ಲಿಲ್ಲ, ಇದು ಹಸಿರೈತೆ, ಇದು ರೋಗ.
ಹಾಂ, ಅದೇ ಅದೇ.
ಇದು ಇದು ಕಾಣುತ್ತಲ್ಲ ಇದೀಗ, ಇದು ರೋಗ.
ಹಾಂ
ಇದು ಬೆಂಕಿ ರೋಗ ಅಂದ್ರೆ ಏನಪ್ಪಾ ಅಂದ್ರೆ ಒಂದ್ ಕಡೆ ಆಹಾರದ ಕೊರತೆ ಆಗಿರ್ತೈತೆ, ಒಂದ್ ಕಡೆ ರೋಗ ಬೀಳ್ತಾ ಇರ್ತೈತೆ.
ಹ್ಞೂ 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 ಹ್ಞೂ
ಅವಾಗ ಏನಾಗ್ತೈತೆ ಅಂದ್ರೆ ಅದೇ ಬೆಂಕಿ ರೋಗ. ಸರಿಯಾದ ಕೊಡ್ಲಿಲ್ಲ ಅಂದ್ರೆ ಕಂಟ್ರೋಲಿಗೆ ಬರಲ್ಲ, ಹಂಗಾಗಿರ್ತದೆ. ನಾನು ಎಲ್ಲ ಸೇರಿಸಿ ಕೊಟ್ಟಿರ್ತೀನಿ, ಆಯ್ತಾ?
ಸರಿ.
ಸರಿ. ಸೊ ಇಷ್ಟು ಒಂದು ಮಾಹಿತಿ ಈ ಭಾಗದ ರೈತರಿಗೆ ಸಿಕ್ತು. ಈ ಭಾಗದ ಅರ್ಕಲ್ಗೋಡು ಅಥವಾ ಏನು ಚನ್ನರಾಯಪಟ್ಟಣ, ಪಿರಿಯಾಪಟ್ಟಣ ಈ ಭಾಗದಲ್ಲಿ ರೈತರಿದ್ರಲ್ಲಿ ಎಲ್ಲ ಹಳದಿ ಕಲರ್ ಇರ್ತದೆ, ಫುಡ್ ಡೆಫಿಷಿಯನ್ಸಿ ಆಗಿರ್ತತೆ, ಮತ್ತು ಅದಕ್ಕೆ ಏನು ಇದು ಫಂಗಲ್ ಡಿಸೀಸ್ ಅಟ್ಯಾಕ್ ಆಗಿರ್ತದೆ. ಸೊ ಅವುಗಳನ್ನು ನೀವು ಕರೆಕ್ಟಾಗಿ ಎಷ್ಟು ಡೋಸೇಜು ಯಾವುದನ್ನು ಕೊಡ್ಬೇಕನ್ನೋ ಚೆನ್ನಾಗಿ ಗೊತ್ತಿತ್ತು ಅಂತಂದರೆ ರೆಕಮೆಂಡ್ ಮಾಡ್ಬೋದು. ನಾನು ಇಲ್ಲಿ ಹೇಳ್ಬಿಡ್ಬೋದು, ಸುಮಾರಷ್ಟು ವಿಡಿಯೋದಾಗ ಹೇಳಿದ್ದೀನಿ. ಬಟ್ ಇಲ್ಲಿ ಅದೇ ರೀತಿ ನೀವು ಅದನ್ನ ಸರಿಯಾಗಿ ಅದೇ ಹೇಳಿದ್ನಲ್ಲ, micro macro nutrients management, fungal disease management and insect ಏನಾದರೂ ಇದ್ದರೆ ಅದೊಂದು ನೀವು ಮ್ಯಾನೇಜ್ಮೆಂಟ್ ಮಾಡಿದರೆ ಇದು ಕಂಪ್ಲೀಟಾಗಿ ಸರಿ ಹೋಗ್ತದೆ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸು. ಓಕೆ, ಧನ್ಯವಾದ.